ಗ್ಲೋಬಲ್ ಎಂಟರ್‌ಪ್ರೈಸಸ್‌ನಿಂದ ಕೋಟಿಗಟ್ಟಲೆ ಹಣ ಮೋಸ, ಕಡಿಮೆ ದರದಲ್ಲಿ ವಸ್ತು ನೀಡುತ್ತೇವೆಂದು ಜನರಿಗೆ ಪಂಗನಾಮ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಕಡಿಮೆ ದರದಲ್ಲಿ ಪೀಠೋಪಕರಣ ಹಾಗೂ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ನೀಡುತ್ತೇವೆಂದು ಭರವಸೆ ನೀಡಿ ಕೋಟಿಗಟ್ಟಲೆ ಹಣ ಕಬಳಿಸಿದ ಭಾರೀ ಮೋಸದ ಘಟನೆ ಭಟ್ಕಳದಲ್ಲಿ ಬೆಳಕಿಗೆ ಬಂದಿದೆ. ಭಟ್ಕಳದ ಕಾರ್ ಸ್ಟ್ರೀಟ್‌ನಲ್ಲಿದ್ದ ಗ್ಲೋಬಲ್ ಎಂಟರ್‌ಪ್ರೈಸಸ್ ಎಂಬ ಮಳಿಗೆ ಅಕ್ಟೋಬರ್ ತಿಂಗಳಲ್ಲಿ ಪ್ರಾರಂಭವಾಗಿ ಗೃಹೋಪಯೋಗಿ ವಸ್ತುಗಳನ್ನು ಅತಿ ಕಡಿಮೆ ದರದಲ್ಲಿ ನೀಡುವುದಾಗಿ ಹೇಳಿ ಗ್ರಾಹಕರಿಂದ ಅಡ್ವಾನ್ಸ್ ಹಣ ಸಂಗ್ರಹಿಸುತ್ತಿತ್ತು. ತಮಿಳುನಾಡು ಮೂಲದ ಉದಯ್ ಕುಮಾರ್ ರೆಂಗೆರಾಜು ಈ ಸ್ಕ್ಯಾಮ್ನ ಮುಖ್ಯ ಆರೋಪಿ ಎಂದು ಶಂಕಿಸಲಾಗಿದೆ. ಅವನೊಂದಿಗೆ ಇನ್ನಿಬ್ಬರು ಸಹಚರರು ಸಹ ಸೇರಿಕೊಂಡು ಈ ಮೋಸದ ವ್ಯವಹಾರ ನಡೆಸಿದ್ದಾರೆ ಎನ್ನಲಾಗಿದೆ. ಮಂಗಳವಾರ ರಾತ್ರಿ ತನಕ ತೆರೆದಿದ್ದ ಮಳಿಗೆ ಬುಧವಾರ ಏಕಾಏಕಿ ಬಂದ್ ಆಗಿರುವುದರಿಂದ ಮೋಸಕ್ಕೆ ಒಳಗಾದ ಗ್ರಾಹಕರು ಆಘಾತಕ್ಕೊಳಗಾಗಿದ್ದಾರೆ. ಈ ಕುರಿತು ಭಟ್ಕಳದ ಸ್ಥಳೀಯ ವ್ಯಾಪಾರಿ ಸನಾವುಲ್ ಗವಾಯಿ ಈಗಾಗಲೇ ಅಕ್ಟೋಬರ್ ಹದಿನಾಲ್ಕರಂದು ಭಟ್ಕಳ ಶಹರ ಠಾಣೆಗೆ ದೂರು ನೀಡಿದರು. ಜನರಿಂದ ಅಡ್ವಾನ್ಸ್ ಹಣ ಪಡೆದು ವಸ್ತು ನೀಡದಿರುವ ಕುರಿತು ತನಿಖೆ ನಡೆಯಬೇಕೆಂದು ಅವರು ಮನವಿ ಮಾಡಿದರು. ಆದರೆ ಪೊಲೀಸರಿಂದ ಕ್ರಮ ಕೈಗೊಳ್ಳುವ ಮುನ್ನವೇ ಆರೋಪಿಗಳು ಪರಾರಿಯಾಗಿದ್ದಾರೆ. ಪ್ರಸ್ತುತ ಭಟ್ಕಳ ಶಹರ ಪೊಲೀಸರು ಪ್ರಕರಣ ದಾಖಲಿಸಿ ಆರೋಪಿಗಳ ಶೋಧ ಕಾರ್ಯ ಮುಂದುವರೆಸಿದ್ದಾರೆ.
ನನ್ನ ಶಾಪ್ ಇಲ್ಲಿ ಇದೆ ರಥಬೀದಿಯಲ್ಲಿ. ನನ್ನ ಅಂಗಡಿ ಎದುರು ಒಂದು ಗ್ಲೋಬಲ್ ಎಂಟರ್ಪ್ರೈಸಸ್ ಎಂದು ಆ, ಒಂದು ಶಾಪ್ ಓಪನ್ ಆಗಿತ್ತು. ಮತ್ತು ಗ್ರಾಹಕರು, ತುಂಬ ಮಂದಿ ಗ್ರಾಹಕರು ಅಲ್ಲಿ ಏನೋ ಖರೀದಿ ಮಾಡಲಿಕ್ಕೆ ಹೋಗ್ತಾ ಇದ್ರು. ನನಗೆ ಸ್ವಲ್ಪ ಒಂದು ಅನುಮಾನ ಬಂದ ನಂತರ ನಾನು ಅಲ್ಲಿ ಹೋಗಿ ನೋಡಿದರೆ ಅವರು ಒಂದು ವಸ್ತು ಐವತ್ತು ಶೇಕಡ ಕಡಿಮೆ ದರದಲ್ಲಿ ಮಾರ್ತಾ ಇದ್ದಾರೆ. ನನಗೆ ಡೌಟ್ ಆಯಿತು. ಡೌಟ್ ಆದ ನಂತರ ನಾನು ಸೀದಾ ಪೊಲೀಸರಿಗೆ ಹೋಗಿ ಒಂದು ಕಂಪ್ಲೇಂಟ್ ಬರೆದು ಕೊಟ್ಟೆ ಅವರ ಮೇಲೆ. ಹೀಗೆ ಅವರ ಎಫ್ ಐ ಆರ್ ಕಾಪಿ ನನ್ನ ಹತ್ರ ಇದೆ, ನಾನು ರಿಪೋರ್ಟರ್ ಹತ್ರ ಕೊಟ್ಟಿದ್ದೇನೆ. ಮತ್ತು ನಾನು ಹೇಳಿದೆ ಸಿ ಪಿ ಐ ಸಾಹೇಬ್ರ ಹತ್ರ, ಅವರಿಗೆ ಓಡಿಸಿ, ಇಲ್ಲದ್ರೆ ಸಾರ್ವಜನಿಕರಿಗೆ ಟೊಪ್ಪಿ ಹಾಕಿ ಓಡಿ ಹೋಗ್ತಾನೆ ಒಂದು ಒಂದಿನ ಇವನು. ಆವಾಗ ಅವರು ನನಗೆ ಹೇಳಿದರು, ನಾನು ಓಡಿಸ್ತೇನೆ ಅಂತ ಹೇಳಿದರು. ಈಗ ಓಡಿಸಲಿಲ್ಲ ಅವರು. ಈಗ ಸುಮಾರು ಒಂದು ಕೋಟಿ ರೂಪಾಯಿ ಜಾಸ್ತಿ, ಒಂದು ಕೋಟಿ ರೂಪಾಯಿ ಹಾಕಿ ಈಗ ಓಡಿ ಹೋಗಿದ್ದಾನೆ ಇವನು.
ಈಗ ನಾನು ಆಲ್ರೆಡಿ ಪೂರ್ವದಲ್ಲೇ ಅವರಿಗೆ ನಾನು ಎಚ್ಚರಿಕೆ ಕೊಟ್ಟು ಒಂದು ಲೆಟರ್ ಬರೆದು ಕೊಟ್ಟಿದ್ದೇನೆ, ಎಫ್ ಐ ಆರ್ ಮಾಡಿದ್ದೇನೆ. ಎಫ್ ಐ ಆರ್ ಆಗಿದೆ. ಹದಿನಾಲ್ಕನೇ ತಾರೀಕಿಗೆ, ಹದಿನಾಲ್ಕು ಅಕ್ಟೋಬರ್ಗೆ ಎಫ್ ಐ ಆರ್ ಆಗಿದೆ ಅವ್ರ ಮೇಲೆ ಆಲ್ರೆಡಿ. ಅವರು ಕ್ರಮ ತಗೊಳ್ಬೇಕಿತ್ತು ಮೊದಲೇ. ಈಗ ಓಡಿ ಹೋದ ನಂತರ ಈಗ ಏನು ಕ್ರಮ ತಗೊಳ್ತಾರೆ ನೋಡಬೇಕು, ಕಾದು ನೋಡಬೇಕು ಈಗ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.